ಹಾಯ್, ಹಲೋ, ನಮಸ್ಕಾರ. Kannada Aduge Recipe ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ತಲೆ ಮಾಂಸ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಸರಿಸುಮಾರು ಒಂದು ಕೆ ಜಿ ಅಷ್ಟು ತಲೆ ಮಾಂಸ ಇದೆ. ಇದನ್ನು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಬೇಕು, ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ನೋಡಿ, ಒಂದು ಅರ್ಧ ಇಷ್ಟಾದರೆ ಉಪ್ಪಾದರೆ ಸಾಕು. ನೀವು ಅರ್ಧ ಸ್ಪೂನಲ್ಲಿ ಹಾಕೋಬೋದು. ಅರ್ಧ ಸ್ಪೂನ್ ಉಪ್ಪು ಹಾಕಿದ ಮೇಲೆ ಒಂದು ಅರ್ಧ ಈರುಳ್ಳಿ ಅಷ್ಟು, ಒಂದು ಸ್ವಲ್ಪ ಈರುಳ್ಳಿ, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ತೋರಿಸ್ತಿದ್ದೀನಲ್ಲ ಈ ಗ್ಲಾಸಿಂದ ಮೊದಲಿಗೆ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಇನ್ನೂ ಹೆಚ್ಚಿಗೆ ಬೇಕಾದರೆ ಇನ್ನೊಂದು ಗ್ಲಾಸ್ ನೀರು ತೊಗೊತಾ ಇದ್ದೀನಿ. ಯಾಕೆಂದರೆ ಇದು ಕಾಲು ಸೂಪ್ ಥರ ನೀರು ಬರುತ್ತಲ್ಲ, ಆ ಸೂಪ್ಗೆ ಒಂದು ಸ್ವಲ್ಪ ಕರಿಮೆಣಸು ಸ್ವಲ್ಪ ಉಪ್ಪು ಹಾಕ್ಕೊಟ್ರೆ ಮಕ್ಕಳು ಚಳಿಗಾಲದಲ್ಲಿ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅವ್ರ ಮಕ್ಳಿಗೆ ಹೆಲ್ತ್ಗೂ ತುಂಬ ಒಳ್ಳೇದಾಗಿರುತ್ತೆ ಅಂತ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಕುಕ್ಕರಲ್ಲಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಮಸಾಲೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಕೊತ್ತಂಬರಿ, ಬೆಳ್ಳುಳ್ಳಿ, ಅದ್ರಕ್, ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಈರುಳ್ಳಿ ಬೇಕಾಗುತ್ತೆ. ಮಸಾಲೆಗೆ ನೋಡಿ, ಮೊದಲಿಗೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ಕೊಬ್ಬರಿ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ. ಕೊತ್ತಂಬರಿ ಜಾಸ್ತಿ ತೊಗೊಂಡಿದ್ದೀನಿ, ಯಾಕೆಂದರೆ ಇದು ಒಂದು ಕೆ ಜಿ ಮೇಲಿದೆ ಆಲ್ಮೋಸ್ಟ್. ಸೊ ಅದಕ್ಕೆ ಇಷ್ಟು ಕೊತ್ತಂಬರಿ ಆದರೆ ಸಾಕು. ಒಂದು ಒಂದೂವರೆ ಇಂಚಷ್ಟು ಅದ್ರಕ್ ತೊಗೊಂಡಿದ್ದೀನಿ, ಅಂದರೆ ಶುಂಠಿ ತೊಗೊಂಡಿದ್ದೀನಿ. ಒಂದು ಮೂರು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಟೊಮೆಟೊ ತೋರಿಸಿದ್ನಲ್ಲ, ಒಂದೂವರೆ ಟೊಮೆಟೊ ಅಷ್ಟು. ನೀವು ಎರಡು ಬೇಕಂದ್ರೂ ಹಾಕ್ಕೋಬೋದು, ಶೇರ್ವಾ ಜಾಸ್ತಿ ಮಾಡೋರಾದರೆ. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಮಸಾಲೆ ರೆಡಿಯಾಗಿದೆ. ನೋಡಿ, ಇವಾಗ ಕುಕ್ಕರ್ ವಿಸಲ್ ಓಪನ್ ಮಾಡ್ತಾ ಇದ್ದೀನಿ. ಐದು ವಿಸಲ್ ಕೂಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಐದು ವಿಸಲ್ ಆದರೆ ಇದು ಚೆನ್ನಾಗಿ ಬೆಂದಿರುತ್ತೆ. ತಲೆ ಮಾಂಸ ಸ್ವಲ್ಪ ನಾರ್ಮಲ್ ಮಟನ್ಗಿಂತನೂ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಜಾಸ್ತಿ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ ಆ್ಯಕ್ಚುಲಿ, ಯಾಕಂದರೆ ಒಂದು ಕೆ ಜಿ ಮೇಲಿದೆ ಇದು ಆಲ್ಮೋಸ್ಟು. ಸೊ ಇದಕ್ಕೆ ಶೇರ್ವಾ ನಾವು ಜಾಸ್ತಿ ಮಾಡ್ಕೊಳ್ಳೋದು, ಇದರಲ್ಲಿ ಮೇನ್ ಟೇಸ್ಟ್ ಇರೋದೇ ಶೇರ್ವಾ. ನೋಡಿ, ಖಡ ಮಸಾಲ ಏನೇನು ಹಾಕೋಬೇಕು ಅಂದರೆ ಸ್ವಲ್ಪ ಶಾಜೀರಿಗೆ, ಸ್ವಲ್ಪ ಚಕ್ಕೆ, ಲವಂಗ, ಆಮೇಲೆ ದೊಡ್ಡ ಯಾಲಕ್ಕಿನ ಹಾಕಿದ್ದೀನಿ. ಇದೆಲ್ಲ ಮಸಾಲೆನ ಇದರಲ್ಲಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಹಾಕಿದ ಮೇಲೆ ಒಂದು ಚಿಕ್ಕ ಈರುಳ್ಳಿನ ಹೆಚ್ಕೊಂಡು ಇಟ್ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ತೀನಿ ನೋಡಿ. ಇವಾಗ ನೋಡಿ, ಒಂದು ಚಿಕ್ಕ ಈರುಳ್ಳಿ ಹಾಕಿದ್ದೀನಿ ಒಗ್ಗರಣೆಗೆ ಅಂತ ಅಷ್ಟೇ. ಜಾಸ್ತಿ ಹಾಕೋಬಾರ್ದು, ಇಲ್ಲಾಂದರೆ ಸ್ವೀಟ್ ಆಗೋಗುತ್ತೆ. ಈರುಳ್ಳಿ ಜಾಸ್ತಿ ಉಪಯೋಗಿಸ್ಬಾರ್ದು. ಇವಾಗ ರುಬ್ಬಿ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಆ ಮಸಾಲೆನ ಪೂರ್ತಿಯಾಗಿ ಹಾಕೋಬೇಕು ಒಗ್ಗರಣೆಗೆ. ಇವಾಗ ನೋಡಿ, ಮಸಾಲೆನ ಎಲ್ಲನೂ ಎಣ್ಣೆಯಲ್ಲಿ ಮತ್ತು ಕಡ ಮಸಾಲದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಮುಚ್ಚಿಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಮಸಾಲೆ ಇರೋದು. ಈ ಥರ ಎಣ್ಣೆ ಬಿಟ್ಕೊಂಡಿರ್ಬೇಕಂದ್ರೆ ಮಸಾಲೆ ಚೆನ್ನಾಗಿ ಬೆಂದಿದೆ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಇದ್ದರೆ ಚೆನ್ನಾಗಿ ತಲೆ ಮಾಂಸ ಬರೋದಿಲ್ಲ, ಟೇಸ್ಟ್ ಇರಲ್ಲ ಅಂತ ಅರ್ಥ.
ಇವಾಗ ನೋಡಿ, ಖಾರದ ಪುಡಿ ತೊಗೊಂಡಿದ್ದೆ, ಒಂದು ನಾಲ್ಕು ಸ್ಪೂನ್ ಖಾರದ ಪುಡಿ ಇದೆ. ಚಿಕ್ಕ ಸ್ಪೂನಿಂದ, ದೊಡ್ಡ ಸ್ಪೂನಿಂದ ಆದರೆ ಎರಡು ಸ್ಪೂನ್ ಸಾಕು. ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಆದಮೇಲೆ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್ ಇದನ್ನು, ಅಂದರೆ ಮಸಾಲೆ ಎಲ್ಲ ಮಿಕ್ಸ್ ಆಗಲಿ ಅಂತ. ಇವಾಗ ನೋಡಿ, ಮುಚ್ಚಳ ಓಪನ್ ಮಾಡಿ ನೋಡಿದ್ದೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಅಂದರೆ ಮಸಾಲೆ ಜೊತೆ ಪೂರ್ತಿ ಎಲ್ಲ ಬೆರ್ತಿದೆ ಅಂತ ಅರ್ಥ. ಆ ಮಸಾಲೆಗೆ ರುಬ್ಬಿದ ಮೇಲೆ ಒಂದು ಸ್ವಲ್ಪ ನೀರು ಉಳಿದಿತ್ತು, ಆ ನೀರನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಮತ್ತೆ ತೆಗೆದು ನೋಡ್ತಾ ಇದ್ದೀನಿ, ಪೂರ್ತಿಯಾಗಿ ಮಸಾಲೆಯಲ್ಲಿರುವಂಥ ಎಣ್ಣೆನ ಬಿಟ್ಕೊಂಡಿದೆ. ಇದು ಕರೆಕ್ಟ್ ಟೈಮು. ಇವಾಗ ನಾವು ಮಟನ್ ಹಾಕ್ಕೋಬೇಕಾಗತ್ತೆ ನೋಡಿ. ನಾನು ಕುದಿಸಿಟ್ಕೊಂಡಿದ್ನಲ್ಲ ನೀರು ಸಮೇತನೇ ಇದಕ್ಕೆ ಮಟನ್ ಹಾಕ್ತಾಯಿದ್ದೀನಿ. ಪೂರ್ತಿ ಮಟನ್ ಹಾಕಿದ್ಮೇಲೆ ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ಟಿಪ್ಸ್ ಇದೆ ಫ್ರೆಂಡ್ಸ್, ಕುದಿಸೋವಾಗ ಏನು ನೀರು ಹಾಕ್ಕೊಂಡಿರ್ತೀವಲ್ಲ ಅದನ್ನು ವಾಪಸ್ ನಾವು ಮಟನ್ಗೆ ಹಾಕಿದ್ಮೇಲೆ ಆಲ್ಮೋಸ್ಟ್ ಅದನ್ನು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸೋಕೆ ಬಿಟ್ಬಿಡ್ಬೇಕು. ಬೇರೆ ನೀರು ಹಾಕಬಾರ್ದು, ಯಾಕೆಂದರೆ ಆ ಕುದಿಸಿರೋಂಥ ನೀರಲ್ಲೇ ಟೇಸ್ಟ್ ಇರುತ್ತೆ. ಆ ನೀರು ಪೂರ್ತಿ ಮಟನ್ ಹಿಡ್ಕೊಳ್ಳೋ ತನಕನೂ ನಾವು ಚೆನ್ನಾಗಿ ಮಂದ ಉರಿಲಿ ಬೇಯಿಸ್ಬೇಕಾಗತ್ತೆ. ಇದೇ ಮೇನು ಮಟನ್ ಟೇಸ್ಟ್ ಬರಬೇಕೆ ಅಂತ. ಸಡನ್ನಾಗಿ ನೀರು ಹಾಕ್ಬಿಟ್ರೆ ಮಟನ್ ಟೇಸ್ಟ್ ಬರಲ್ಲ. ಸೊ ನೋಡಿ, ನಾನು ಅದಕ್ಕೋಸ್ಕರ ಅದೆಲ್ಲ ನೀರು ಹಿಡ್ಕೊಂಡ್ಮೇಲೆ ಈ ಕಡೆ ಒಂದು ಕಡೆ ಬೇಯಿಸೋಕೆ ನೀರು ಇಟ್ಕೊಂಡಿದ್ದೆ. ಕಾದಿದ ನೀರನ್ನೇ ಹಾಕಬೇಕು. ನೀರು ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಟಿದ್ದೆ. ಕಲರ್ ನೋಡಿ ಫ್ರೆಂಡ್ಸ್ ಯಾವ ಥರ ಬಂದಿದೆ. ಇವಾಗ ರೆಡಿಯಾಗಿದೆ ಮಟನ್ ತಲೆ ಮಾಂಸ, ರುಚಿಯಾಗಿರೋ ತಲೆ ಮಾಂಸ. ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.